ಹಾಯ್ ಎಲ್ಲ ಹ್ಯಾಂಗಿದ್ರಿ? ಈ ವಿಡಿಯೋದಲ್ಲಿ ನಾವು ರವಿ ರೊಟ್ಟಿ ಮಾಡೋದು ಹೆಂಗಂದೇಳಿ ಕಾಂಬ. ಫಸ್ಟಿಗೆ ರವಿ ಕಾಯಿನ ಸ್ವಲ್ಪ ನೀರು ಹಾಕಿ ಮ್ಯಾರಿನೇಟ್ ಮಾಡೋಕಿಡಿ, ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಈರುಳ್ಳಿ, ಶುಂಠಿ, ಹಸಿಮೆಣಸು ಮತ್ತು ಕರಿಬೇವಿನ ಎಲೆ, ಮತ್ತು ಅಂದರೆ ಶುಗರ್ ಬೇಕಂಬರ್ ಬೇಕಾದ್ರೆ ಹಾಕಣ್ಲಕ್ ಸ್ವೀಟ್ ತಿಂಬರ್, ಬಟ್ ಇಲ್ಲಿ ನಾವು ಸ್ವೀಟ್ ಹಾಕ್ತಾಯಿಲ್ಲ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿ, ಫುಲ್ ಮಿಕ್ಸ್ ಆಯ್ಕದೆಲ್ಲದು. ರವಿ ಸ್ವಲ್ಪ ನೆನಕ್ಕೆ ಹಾಕ್ರೆ ಒಳ್ಳೆ ಆತ್ತು, ಬೇಗ ಬೇಯುತ್ತು. ಇಲ್ಲ ಅಂತ ಹೇಳಿದ್ರೆ ಅದು ಹಾಗೆ ಇರುತ್ತೆ. ಅದಾದಮೇಲೆ ಗ್ಯಾಸ್ ಮೇಲೆ ಕೌಲಿ ಇಡಿ, ಕೌಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಇದು ಮಾಡಿ, ಎಣ್ಣೆ ಎಣ್ಣೆ ಹಾಕಿ ಎಣ್ಣೆ ಹಾಕಿ ನೀವು ಮಿಕ್ಸ್ ಮಾಡಿಟ್ಕೊಂಡದ್ದು ರವಿ ಅದನ್ನೆಲ್ಲ ಈ ಥರ ಸ್ಪ್ರೆಡ್ ಮಾಡಿ, ಈ ಥರ ಸ್ಪ್ರೆಡ್ ಮಾಡಿ. ಸ್ಪ್ರೆಡ್ ಮಾಡಿ ಒಂದು ಐದು ನಿಮಿಷ ಐದು ನಿಮಿಷ ಹೊತ್ತು ಇದು ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲಿ ಇಡಿ. ಲೋ ಫ್ಲೇಮಲ್ಲಿ ಇಡ್ಕ, ಹೈ ಫ್ಲೇಮಲ್ಲಿ ಇಡ್ ಇಡಕ್ಕೆ ಹೋಗಬೇಡಿ. ಎಂತಕ್ಕಂದು ಹೇಳಿದ್ರೆ ಹೈ ಫ್ಲೇಮಲ್ಲಿ ಇಟ್ಟರೆ ಇದು ಕರ್ಟಿ ಹೊತ್ತು. ಆಮೇಲೆ ಅದು ಐದು ನಿಮಿಷ ಆದಮೇಲೆ ಈ ಥರ ಉಲ್ಟಾ ಹಾಕಿ ಉಲ್ಟಾ ಹಾಕಿ ಉಲ್ಟಾ ಹಾಕಿ ಇಡಿ. ಟೂ ಟು ತ್ರೀ ಮಿನಿಟ್ಸು ಬೇಯೋಕೆ ಬಿಡಿ. ಟು ಟು ತ್ರೀ ಮಿನಿಟ್ಸ್ ಆದಮೇಲೆ ಈಸಿ ಆ್ಯಂಡ್ ಟೇಸ್ಟಿ ರವೆ ರೊಟ್ಟಿ ಸವಿಯಲು ಸಿದ್ಧ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.